ಇಯರ್ ಮುಗಿದಿತ್ತು. ಸೆಕೆಂಡ್ ಇಯರ್ ಮುಗಿದಿತ್ತು. ಮಗ ಬಹಳ ಮೃದುವಾಗಿದ್ದ. ಅಪ್ಪನಿಗೆ ಹೇಳ್ತಾನಂತೆ, ಅಪ್ಪ ನಾನು ಆರ್ಮಿಗೆ ಹೋಗ್ಬೇಕು ಅಂತಂದಾಗ ಅಪ್ಪ ಹೇಳ್ತಾನಂತೆ, ನಿನ್ನ ಶರೀರ ಬಹಳ ಮೃದುವಾಗಿದೆ, ನಿನ್ನನ್ನು ಆರ್ಮಿಯಲ್ಲಿ ಸೇರಿಸ್ಕೊಳ್ಳೋದಿಲ್ಲ ಅಂತಂದಾಗ ಹುಡುಗ ಯಾವ ರೀತಿ ಆಲೋಚನೆ ಮಾಡ್ತಾನಂತಂದ್ರೆ, ಸೆಕೆಂಡ್ ಇಯರ್ ಮುಗಿದ ನಂತರ BA admission ಮಾಡಿಸ್ತಾನೆ. BA admission ಮಾಡಿಸಿ ಅಪ್ಪನಿಗೆ ಗೊತ್ತಿಲ್ಲದೇನೆ ಗಾಡಿ ಕಟ್ಟುವಂತ ಮೇಸ್ತ್ರಿಯ ಕೈಯಲ್ಲಿ ದಿನನಿತ್ಯ 4 ತಾಸುಗಳವರೆಗೆ ಕೆಲಸ ಮಾಡಿ ಅಪ್ಪನಿಗೆ ಗೊತ್ತಿಲ್ಲದೇನೆ ತನ್ನ ಶರೀರವನ್ನು ಗಟ್ಟಿ ಮಾಡ್ಕೋತಾನಂತೆ. ಗಟ್ಟಿ ಮಾಡಿಕೊಂಡು ಅಪ್ಪನಿಗೆ 2 ವರ್ಷದ ನಂತರ ಅಪ್ಪನಿಗೆ ಹೇಳ್ತಾನಂತೆ, ಅಪ್ಪ ನನ್ನ ಬಾಡಿ ಇವತ್ತು ಗಟ್ಟಿಯಾಗಿದೆ, ಆರ್ಮಿಗೆ ಹೋಗ್ಲಿಕ್ಕೆ ಫಿಟ್ ಇದೆ, ನಾನು ಆರ್ಮಿಗೆ ಹೋಗ್ತೀನಿ ಅಂತೇಳಿ ಆ ಛಲದೊಂದಿಗೆ ಇನ್ಫಾರ್ಮ್ ಆಗ್ತಲ್ಲ ಅಂತ ತರುಣರು. ಇವತ್ತಂಥ ತರುಣರನ್ನು ನಾವು ಆದರ್ಶವಾಗಿ ಇಟ್ಕೊಳ್ಬೇಕಲ್ಲ, ಇವತ್ತಂಥ ತರುಣರು ನಾವು ಆದರ್ಶವಾಗಿ ಇಟ್ಕೋಬೇಕಾಗಿದೆ. ಮೊನ್ನೆ ಮೊನ್ನೆ ಅಗ್ನಿವೀರಿಗೆ ಹೋದಂಥ ಒಬ್ಬ ಹುಡುಗ, ಹೊಸೂರಿನ ಹುಡುಗ, ಅವ್ರ ಮನೆಗೆ ಹೋಗಿದ್ವಿ. ಮನೆಗೆ ಹೋದಾಗ ಸನ್ಮಾನ ಮಾಡ್ಲಿಕ್ಕೆ ಹೋದಾಗ ಅವ್ರ ತಾಯಿ ಹೇಳ್ತಿದ್ಲು, ನನ್ನ ಮಗ ದಿನನಿತ್ಯ ಬೆಳಗ್ಗೆ 4 ಗಂಟೆ 5 ಗಂಟೆ ಆಗ್ಬಿಟ್ಟಿದ್ರೆ SRA ಮೈದಾನದಲ್ಲಿ ಓಡ್ಲಿಕ್ಕೆ ಹೋಗ್ತಿದ್ದ. SRA ಮೈದಾನದಲ್ಲಿ ದಿನನಿತ್ಯ ಅದನ್ನ ಹಾಸಿಗೆ ನಾನು ಮಡಿಚಿಡ್ತಿದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ SRA ಮೈದಾನದಲ್ಲಿ ಓಡ್ಲಿಕ್ಕೆ ಹೋಗ್ತಿದ್ದ. ಆ ಹುಡುಗನ ಆಲೋಚನೆ ಹೆಂಗಿತ್ತು ಅಂತಂದ್ರೆ, ಆ ಹುಡುಗನಿಗೆ ಮಾತನಾಡಿಸಿದಾಗ ಹುಡುಗ ಹೇಳ್ತಿದ್ದ, ಬಹುಶಃ ಹುಡುಗ ಇದೇ ಸೆಂಟರ್ನ ವಿದ್ಯಾರ್ಥಿ, GS coaching ಸೆಂಟರ್ನ ವಿದ್ಯಾರ್ಥಿ. ಆ ಹುಡುಗ ಹೇಳ್ತಿದ್ದ, ಸರ್ ನಾನು ಹಾಕೋದಾದ್ರೆ ಆರ್ಮಿ ಯೂನಿಫಾರ್ಮನ್ನೇ ಹಾಕ್ತೀನಿ, ಆರ್ಮಿ ಯೂನಿಫಾರ್ಮನ್ನು ಬಿಟ್ಟು ಯಾವುದೇ ಯೂನಿಫಾರ್ಮನ್ನು ಹಾಕೋದಿಲ್ಲ. ಒಂದು ವೇಳೆ ನಾನು ಆರ್ಮಿ ಹಾಕದೆ ಹೋದ್ರೆ ಮಂಗಳವಾರ ಪೇಟೆಯಲ್ಲಿ ಅಥವಾ ಶನಿವಾರ ಪೇಟೆಯಲ್ಲಿಯೂ ತಕ್ಕಡಿ ನಡ್ಕೊಂಡು ವ್ಯಾಪಾರ ಮಾಡ್ತೀನಿ, ಹಾಕೋದಿದ್ರೆ ಯೂನಿಫಾರ್ಮನ್ನು ಹಾಕ್ತೀನಿ ಅಂತೇಳಿ ಆ ಯೂನಿಫಾರ್ಮನ್ನು ಹಾಕೊಂಡು ಭಾರತ್ ಮಾತೆ ಸೇವೆಗೆ ಹೋಗ್ತಾನಲ್ಲ, ಆ ಕೆಲಸ ಇವತ್ತು ನಿಮ್ಮಿಂದ ಆಗ್ಬೇಕಾಗಿದೆ ಮಿತ್ರರೆ. ಆ ಕೆಲಸ ಇವತ್ತು ನಿಮ್ಮಿಂದ ಆಗ್ಬೇಕಾಗಿದೆ. ನನ್ನ ಅಕ್ಕಪಕ್ಕದಲ್ಲಿ ಕೂತವ, ಅಕ್ಕಪಕ್ಕದಲ್ಲಿ ಕುಳಿತವರು ಯೂನಿಫಾರ್ಮ್ ಹಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಮಾತ್ರ ಯೂನಿಫಾರ್ಮ್ ಹಾಕ್ತೀನಿ ಅಂತೇಳಿ ಹೊರಟು ಬಿಟ್ರೆ ಮಿತ್ರೆ, ನಿಮ್ಮ ಜಗತ್ತಿನ ಯಾವ ಶಕ್ತಿನೂ ಕೂಡ ತಡೀಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕೆಲಸ ಆಗ್ಬೇಕಾಗಿದೆ. ME Pranjal ಅಂತಕ್ಕಂಥ ಒಬ್ಬ ಸೈನಿಕ, ಬಹಳ ಅಸಹ್ಯವಾಗಿ ನಮ್ಮ ರಾಜಕಾರಣಿಗಳು ಮಾತಾಡ್ತಾರೆ, 2 ತುತ್ತು ಅನ್ನಕ್ಕೆ ಗತಿ ಇಲ್ಲದವರು ಸೈನ್ಯಕ್ಕೆ ಹೋಗ್ತಾರೆ ಅಂತೇಳಿ. ಆದ್ರೆ ME Pranjal ಅಂತಕ್ಕಂಥ ಒಬ್ಬ ಸೈನಿಕ ಇದ್ದಂಥ ಒಬ್ಬನೇ ಒಬ್ಬ ಮಗ, 6,000 ಜನರಿಗೆ ಉದ್ಯೋಗ ಕೊಟ್ಟಂತವರಪ್ಪ, ಮಗನನ್ನ ಡಾಕ್ಟರ್ನಾಗಿ ಇಂಜಿನಿಯರ್ನಾಗಿ ಮಾಡಬೇಕು ಅಂತೇಳಿ ದೃಢ ಸಂಕಲ್ಪದೊಂದಿಗೆ ಮಗನನ್ನು ಬೆಳೆಸ್ತಾರೆ. ಆದ್ರೆ ಹುಡುಗ ಆಲೋಚನೆ ಮಾಡಿದ್ದು ನಾನು ಆರ್ಮಿಗೆ ಹೋಗ್ಬೇಕು ಅಂತೇಳಿ ಕ್ಯಾಪ್ಟನ್ ಆಗಿ ನಿಯುಕ್ತಿ ಆಗ್ತಾನೆ. 2-3 ವರ್ಷದ ಹಿಂದೆ ವೈರಿಗಳ ಗುಂಡೇಟಿಗೆ ಹುತಾತ್ಮರಾಗಿ ಅವ್ರ ದೇಹ ಮನೆಗೆ ಬಂದಾಗ ಅವರಪ್ಪ ಹೇಳ್ತಾನಲ್ಲ ಆ ಮಾತು, ಅವರಪ್ಪ ಎಂಥ ಮಾತು ಹೇಳ್ತಾನಂತಂದ್ರೆ, ದೇಶಕ್ಕಾಗಿ ಹುತಾತ್ಮನಾಗಿದೆಯಾ, ನಿನ್ನ ಸಲುವಾಗಿ ನಾನ್ಯಾಕೆ ಕಣ್ಣೀರನ್ನೇನು ಹಾಕಬೇಕು ಅಂತೇಳಿ ಆ ಹೂಗುಚ್ಚನ್ನು ಇಟ್ಟು ಮಗನ ದೇಹದ ಮುಂದೆ ನಿಂತ್ಕೊಂಡು ಒಂದು ದೊಡ್ಡದಂಥ ಜೈ ಅಂತ ಹೇಳ್ತಾರಲ್ಲ, ಇಂಥ ಘಟನೆಗಳು ನೋಡ್ಲಿಕ್ಕೆ ಸಿಗೋದು ಸೈನಿಕರ ಮನೆಗಳಲ್ಲಿ ಮಾತ್ರ.
ಇದ್ರೆ ಒಬ್ಬ ಸೈನಿಕ ರಜೆ ಮೇಲೆ ಬಂದಿದ್ದ. ಎಂಥ ಪರಿಸ್ಥಿತಿ ಅವ್ರ ಮನೇಲಿ ಇತ್ತು ಅಂತಂದ್ರೆ, ಅವತ್ತು ಒಬ್ಬ ಸೈನಿಕ ರಜೆ ಮೇಲೆ ಮನೆಗೆ ಬಂದಿರ್ತಾನೆ. ಬಿಹಾರ್ ರೆಜಿಮೆಂಟ್ಗೆ ಸೇರಿದಂತ ಕ್ಯಾಪ್ಟನ್ ಗಣೇಶ್ ನಾಯಕ್ ರಜೆ ಮೇಲೆ ಮನೆಗೆ ಬಂದಿದ್ರು. ಇನ್ನೇನು ರಜೆ 15 ದಿನ ಆಗಿತ್ತು. ಅವರ ದ್ವಿತೀಯ PUCಯಲ್ಲಿ ಓದ್ತಕ್ಕಂಥ ಅವ್ರ ಮಗನಿಗೆ ಆರಾಮಿಲ್ಲದ ಕಾರಣಕ್ಕಾಗಿ ದವಾಖಾನೆಗೆ ತೆಗೆದುಕೊಂಡು ಹೋಗ್ತಾರೆ. ದವಾಖಾನೆಗೆ ತೆಗೆದುಕೊಂಡು ಹೋದಾಗ ಅಲ್ಲಿದ್ದಂಥ ವೈದ್ಯರು ಹೇಳ್ತಾರೆ, ನಿಮ್ಮ ಮಗನಿಗೆ ಕ್ಯಾನ್ಸರ್ ಇದೆ ಅಂತೇಳಿ. ಒಂದು ಕಡೆ ಮಗನ ಕ್ಯಾನ್ಸರ್, ಮತ್ತೊಂದು ಕಡೆ ದೇಶದ ಕರೆ. ದೇಶ ಕಾರ್ಗಿಲ್ ಯುದ್ಧ ಘೋಷಣೆ ಮಾಡಿದೆ, ದಯವಿಟ್ಟು ಬಂದು ಸೇನೆಗೆ ಸೇರಿಕೊಳ್ಬೇಕು ಅಂತೇಳಿ ದೇಶ ಕರೆಯುತ್ತೆ. ಕ್ಯಾನ್ಸರ್ನಿಂದ ಬಳಲ್ತಕ್ಕಂಥ ಮಗ ಅಪ್ಪನಿಗೆ ಹೇಳ್ತಾನೆ, ಅಪ್ಪ ನನ್ನ ಕ್ಯಾನ್ಸರ್ ಮುಂದೆ ದೇಶದ ಕ್ಯಾನ್ಸರ್ ಬಹಳ ದೊಡ್ಡದು, ಬಹುಶಃ ದೇಶಕ್ಕೆ ಕ್ಯಾನ್ಸರ್ ಬರಬಾರ್ದು, ನನ್ನ ಕ್ಯಾನ್ಸರ್ ಮುಂದೆ ದೇಶ ಬಹಳ ದೊಡ್ಡದು, ನನ್ನ ಕ್ಯಾನ್ಸರನ್ನು ನಾನು ಕಡಿಮೆ ಮಾಡ್ಕೋತೀನಿ, ನೀವು ಹೋಗದೆ ಇದ್ದರೆ ದಯವಿಟ್ಟು ದೇಶಕ್ಕೆ ಕ್ಯಾನ್ಸರ್ ಬಂದ್ಬಿಡುತ್ತಪ್ಪ, ದಯವಿಟ್ಟು ನೀವು ದೇಶ ಸೇವೆಗೆ ಹೋಗಿ ಅಂತೇಳಿ ಅಪ್ಪ ನನ್ನ ವಿಮಾನ ನಿಲ್ದಾಣವರೆಗೂ ಕಳಿಸಿ ಬರ್ತಾನೆ. ಅವ್ರ ಹೆಂಡತಿ ಗಂಡನನ್ನ ಆರತಿ ಮಾಡಿ ವಿಮಾನ ನಿಲ್ದಾಣವರೆಗೂ ಕಳಿಸಿ ಬರ್ತಾಳೆ. 10-15 ದಿನಗಳ ನಂತರ ಕ್ಯಾಪ್ಟನ್ ಗಣೇಶ್ ನಾಯಕ್ ಅವರು ವೈರಿಗಳ ಜೊತೆಗೆ ಕಾದಾಡ್ತಾ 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 ಯುದ್ಧ ಭೂಮಿಯಲ್ಲಿ ಹುತಾತ್ಮರಾಗಿ ದೇಹ ಮನೆಗೆ ಬಂದಿತ್ತು. ದೇಹ ಮನೆಗೆ ಬಂದಾಗ ಅವ್ರ ಹೆಂಡತಿ ಹೇಳ್ತಾಳೆ, ಎಂಥ ಮಾತು ಅಂತಂದ್ರೆ, ರೀ ನೀವು ಮಾತ್ರ ಗೆದ್ಬಿಟ್ರಿ, ನಿಮ್ಮ ಮಗನಿಗೆ ಬಂದಂಥ ಕ್ಯಾನ್ಸರನ್ನು ಗೆಲ್ಲಲಿಕ್ಕೆ ಆಗ್ಲೇ ಇಲ್ಲ ಕಣ್ರಿ, ನೀವು ಮಾತ್ರ ಗೆದ್ಬಿಟ್ರಿ ಅಂತೇಳಿ ಗಂಡನ ದೇಹದ ಮುಂದೆ ನಿಂತ್ಕೊಂಡು ಕಣ್ಣೀರನ್ನೇನು ಹಾಕೋದಿದೆಯಲ್ಲ, ಇಂಥ ಘಟನೆಗಳು ನೋಡ್ಲಿಕ್ಕೆ ಸಿಗೋದು ಸೈನಿಕರ ಮನೆಗಳಲ್ಲಿ ಮಾತ್ರ. ಇದು ಹನುಮಂತಪ್ಪ ಕೊಪ್ಪದ್, ಧಾರವಾಡ ಜಿಲ್ಲೆ ಬೆಟ್ಟದೂರದವರು, ಅವ್ರ ಊರಿಗೆ ಹೋಗಿದ್ವಿ. 2016 ಸಂದರ್ಭದಲ್ಲಿ ನಡೆದಂಥ ಘಟನೆ, ಫೆಬ್ರವರಿ 11ನೇ ತಾರೀಕು ಹನುಮಂತಪ್ಪ ಕೊಪ್ಪದವರು ಹುತಾತ್ಮರಾಗ್ತಾರೆ. ಹನುಮಂತಪ್ಪ ಕೊಪ್ಪದವ್ರ ಹೆಂಡತಿ ಅಕ್ಕ ಮಹಾದೇವಿಯವರು ಮಾಧ್ಯಮದ ಮುಂದೆ ಬಂದು ಒಂದು ನಾಲ್ಕು ಮಾತು ಹೇಳ್ತಾರೆ. ಬಹುಶಃ ನಮ್ಮ ಮನೆಗಳಲ್ಲಿ ನಾವು ಯಾರಾದರೂ ಸಂಬಂಧಿಕರನ್ನ ಕಳ್ಕೊಂಡ್ಬಿಟ್ರೆ ಒಂದು ತಿಂಗಳ ಕಾಲ ನೋವಿನಿಂದ ಹೊರಗೆ ಬರೋದಿಲ್ಲ. ಹನುಮಂತಪ್ಪ ಕೊಪ್ಪದವ್ರ ಹೆಂಡತಿ ಹೇಳ್ತಾರಲ್ಲ, 1.5 ವರ್ಷದ ಮಗಳನ್ನ ಕಟ್ಕೊಂಡು ಹೇಳ್ತಾರೆ, ಸರ್ಕಾರ ಕೊಟ್ಟಂತ 25 ಲಕ್ಷ ರೂಪಾಯಿ ಹಣವನ್ನು ಬಳಸ್ಕೊಂಡು, ಸರ್ಕಾರ ಕೊಟ್ಟಂತ 4 ಎಕರೆ ಭೂಮಿಯನ್ನು ಬಳಸ್ಕೊಂಡು ಹನುಮಂತಪ್ಪ ಕೊಪ್ಪದವರು ಇನ್ನೂ 8 ವರ್ಷ ಕೆಲಸ ಮಾಡಬೇಕಾಗಿತ್ತು. ಆ 8 ವರ್ಷದ ಕೆಲಸವನ್ನ ನನ್ನ ಮಗಳನ್ನ ಸೈನಿಕಳನ್ನಾಗಿ ಮಾಡಿ, ನನ್ನ ಗಂಡ ಬಿಟ್ಟಂತ ಯೂನಿಫಾರ್ಮ್ ಅನ್ನು ಆಕೆಗೆ ಹಾಕಿಸಿ ನನ್ನ ಮಗಳನ್ನ ದೇಶ ಸೇವೆಗೆ ಕಳಿಸ್ತೀನಿ ಅಂತೇಳಿ ಗಂಡನನ್ನು ಕಳ್ಕೊಂಡು ಮೂರೇ ಮೂರು ದಿವಸಕ್ಕೆ ಹೇಳ್ತಾಳಲ್ರಿ. ಈ ಥರ ಇಂಥ ಘಟನೆಗಳು ನಡೆಯೋದು ಸೈನಿಕರ ಮನೆಗಳಲ್ಲಿ ಮಾತ್ರ. 2014ರ ಸಂದರ್ಭದಲ್ಲಿ ಪುಲ್ವಾಮಾ ಅಟ್ಯಾಕ್ ಆಗಿತ್ತು. ಅದು ಫೆಬ್ರವರಿ 14ನೇ ತಾರೀಕು. ನಮ್ಮ ದೇಶದ ತರುಣ ತರುಣಿಯರು ದೇಹ ಸುಖಕ್ಕಾಗಿ ವ್ಯಾಲೆಂಟೈನ್ ಡೇ ಆಚರಣೆ ಮಾಡ್ತಿದ್ರು. ಯಾವುದೋ ಒಬ್ಬ ಕಿತ್ತೋದ ಬ್ರಿಟಿಷನ ಸಲುವಾಗಿ ಯಾವ ವ್ಯಾಲೆಂಟೈನ್ ಡೇ ಆಚರಣೆ ಮಾಡ್ತಿರ್ಬೇಕಾದ್ರೆ, ಮತ್ತೊಂದು ಕಡೆ ನಮ್ಮ ದೇಶವನ್ನು ಕಾಯುವಂತ ನಮ್ಮ ಸೈನಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆ ಕಾಣುವ ಮೂಲಕ ಬರ್ತಿರ್ಬೇಕಾದ್ರೆ, ಪಾಕಿಸ್ತಾನ ಪ್ರಚೋದಿತ ಒಬ್ಬ ಭಯೋತ್ಪಾದಕ RDX ಅನ್ನು ಕಟ್ಕೊಂಡ್ಬಂದು ನಮ್ಮ ಸೈನಿಕರ ಬಸ್ಸುಗಳಿಗೆ ಡಿಕ್ಕಿ ಹೊಡೆಸ್ತಾನೆ. 44 ಜನ ಸೈನಿಕರು ಏಕಕಾಲಕ್ಕೆ ಹುತಾತ್ಮರಾಗ್ತಾರೆ. 6 ಜನರಿಗೆ ಎಂಗೇಜ್ಮೆಂಟ್ ಆಗಿತ್ತು. 38 ಜನ ತಾಯಂದಿರು ತಮ್ಮ ಕೊರಲಿರ್ತಕ್ಕಂಥ ತಾಳಿಯನ್ನು ಬಿಚ್ಚಿ ಪಕ್ಕಕ್ಕಿಟ್ಟು ವಿಧವೆಯರಾಗ್ತಾರಲ್ಲ ಮಿತ್ರ, ಆ ಕಣ್ಣೀರಿನ ಜೊತೆಗೆ ನಾವು ನೀವು ಸೇರಿ ಬದುಕಬೇಕಾಗಿದೆ. ಅದೇ ಘಟನೆಯಲ್ಲಿ ಹುತಾತ್ಮರಾದಂಥ ಮೇಜರ್ ವಿಭೂತಿ ಶಂಕರ್ ದೊಂಡಿಯಾಲ್ ಮದುವೆಯಾಗಿ 10 ತಿಂಗಳಾಗಿತ್ತು. ಹೆಂಡತಿಗೆ ಹೇಳ್ತಿದ್ರಂತೆ, ನಾನು ಯಾವತ್ತಾದ್ರೂ ಯೂನಿಫಾರ್ಮ್ನಲ್ಲಿ ಸತ್ತೋಗ್ಬಿಟ್ರೆ ಆ ಯೂನಿಫಾರ್ಮ್ ಅನ್ನು ನೀನೇ ಹಾಕ್ಬೇಕು ಅಂತ ಹೆಂಡತಿಗೆ ಹೇಳ್ತಿದ್ರಂತೆ. ಅದೇ ಘಟನೆ ಅವ್ರ ಮನೆಯಲ್ಲಿ ನಡೆದೋಗುತ್ತೆ. ಮೇಜರ್ ವಿಭೂತಿ ಶಂಕರ್ ದೊಂಡಿಯಾಲ್ ಹುತಾತ್ಮರಾಗಿ ದೇಹ ಮನೆ ಮುಂದೆ ಬಂದಾಗ ಹೆಂಡತಿ ನಿಖಿತಾ ದೊಂಡಿಯಾಲ್ ಗಂಡನ ದೇಹದ ಪಕ್ಕಕ್ಕೆ ಕುತ್ಕೊಂಡು ಹೇಳ್ತಾವಂತೆ, ರೀ ನಿಮಗ್ ಕೊಟ್ಟಂತ ಮಾತಿನಂತೆ ನೀವು ಬಿಟ್ಟಂತ ಯೂನಿಫಾರ್ಮ್ ಅನ್ನ ನಾನೇ ಹಾಕ್ತೀನಿ ಅಂತೇಳಿ ಹೆಂಡತಿ ಗಂಡನ ದೇಹದ ಪಕ್ಕಕ್ಕೆ ಕುತ್ಕೊಂಡು ಕಣ್ಣೀರನ್ನು ಹಾಕ್ತಾ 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 ಹೇಳ್ತಾಳೆ. 1.5 ವರ್ಷದ ಹಿಂದೆ ಗಂಡ ಬಿಟ್ಟಂತ ಯೂನಿಫಾರ್ಮ್ ಅನ್ನ ತಾನೇ ಹಾಕೊಂಡು ನಿಖಿತಾ ದೊಂಡಿಯಾಲ್ ಈ ದೇಶದ ಕ್ಯಾಪ್ಟನ್ ಆಗಿ ನಿಯುಕ್ತಿಯಾಗಿದೆ, ಈ ದೇಶ ಸೇವೆ ಮಾಡ್ತಾಳಲ್ಲ. ಮಿತ್ರ, ಇವತ್ತು ಅಂತ ಕಥೆಗಳನ್ನು ಕೇಳಬೇಕಾಗಿದೆ. ನಿಜವಾಗ್ಲೂ ಖುಷಿ ಅನಿಸುತ್ತೆ. ಹೊರಗಡೆ ಹೋಗ್ಬಿಟ್ರೆ, ಹೊರಗಡೆ ಜಗತ್ತಿನ ಹತ್ರ ಹೋಗ್ಬಿಟ್ರೆ ಎಲ್ಲರ ಕೈಯಲ್ಲೂ ಗುಟ್ಕಾ, ಮಾವ, ಸಿಗರೇಟು ಸರಿ. ಆದ್ರೆ ಒಂದಿಷ್ಟು ತರುಣರು, ಅದು GS coaching ನಲ್ಲಿ ಬಂದು ಒಂದಿಷ್ಟು ತರುಣರು ರಾಷ್ಟ್ರಕ್ಕಾಗಿ ನಾವಿರ್ತೀವಿ, ರಾಷ್ಟ್ರ ಕಟ್ಟಲಿಕ್ಕೆ ನಾವು ತಯಾರಾಗ್ತೀವಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಅಂತ ತರುಣರನ್ನ ತಯಾರು ಮಾಡುವಂತ ಅಪರೂಪದ ಸಂಸ್ಥೆ ಇವತ್ತು ನಮ್ಮ ಬನಹಟ್ಟಿಯಲ್ಲಿದೆ ಅನ್ನೋದು ನನಗೆ ಹೆಮ್ಮೆಯ ಸಂಗತಿ ಆಗಿದೆ. ಮತ್ತೆ ಖುಷಿ ಅಂತಂದ್ರೆ GS coaching ಬಂದಂತ ಒಂದಿಷ್ಟು ತರುಣರು, ಮೈದಾನದಲ್ಲಿ ಓಡುವಂತ ತರುಣರನ್ನ ನಾವು ಆವಾಗವಾಗ ಮಾತಾಡ್ತಿರ್ತೀವಿ. ಸರ್, ನಾನು ಹಾಸನದಿಂದ ಬಂದಿದ್ದೀನಿ, ನಾನು ಧಾರವಾಡದಿಂದ ಬಂದಿದ್ದೀನಿ, ಹುಬ್ಬಳ್ಳಿಯಿಂದ ಬಂದಿದ್ದೀನಿ, ವಿಜಯಪುರದಿಂದ ಬಂದಿದ್ದೀನಿ, ಬೆಳಗಾವಿಯಿಂದ ಬಂದಿದ್ದೀನಿ. ಬಹುಶಃ ರಾಜ್ಯದ ಮೂಲೆ ಮೂಲೆ ಮೂಲೆಗಳಿಂದ ಸೈನಿಕರಾಗಬೇಕು ಅಂತೇಳಿ ಆಲೋಚನೆ ಇಟ್ಕೊಂಡು, ದೃಢ ಸಂಕಲ್ಪನ ಇಟ್ಕೊಂಡು GS coaching ಸೇರ್ತಿರಲ್ಲ, ಆ GS coaching ನಿಮ್ಮ ಬಹುಶಃ ಒಂದು ಬಹುದೊಡ್ಡ ಬದುಕನ್ನು ಕಟ್ಟಿಕೊಡುತ್ತಲ್ಲ. ನಾವೆಲ್ಲರೂ ಧನ್ಯರು ತಾನೆ. ಒಂದು ಕಡೆ ಬನಹಟ್ಟಿಯ ಕಾಡು ಸಿದ್ದೇಶ್ವರರ ಪುಣ್ಯಭೂಮಿ, ಮತ್ತೊಂದು ಕಡೆ ಅದೇ ಪುಣ್ಯಭೂಮಿಯಲ್ಲಿ GS coaching centre ನಡೆಸಿ ತರುಣರನ್ನು ರಾಷ್ಟ್ರ ಸೇವೆಗೆ ಕಳಿಸುವಂತ ಅಪರೂಪದ ಕಾಯಕ ಮಾಡುವಂಥ GS coaching centre. ಮಿತ್ರರೇ, ನಾವೆಲ್ಲರೂ ಯೋಗಿಗಳೇ. ಯೋಗಾಯೋಗದಿಂದ ಈ ಸೆಂಟರ್ಗೆ ಬಂದಿದ್ದೀವಿ, ಯೋಗಾಯೋಗದಿಂದ ಈ ಸೆಂಟರ್ಗೆ ಬಂದಿದ್ದೀವಿ. ದಯವಿಟ್ಟು ಇಲ್ಲಿಂದ ಹೊರಗಡೆ ಹೋಗ್ತಿರ್ಬೇಕಾದ್ರೆ ನಾನು ಏನನ್ನಾದರೂ ಸಾಧನೆ ಮಾಡೇ ಹೋಗ್ತೀನಿ ಅಂತಕ್ಕಂಥ ದೃಢ ಸಂಕಲ್ಪದೊಂದಿಗೆ ನಾವೆಲ್ಲರೂ ಸೇರಿ ಹೋಗಬೇಕಾಗಿದೆ. ವಿವೇಕಾನಂದರು ಒಂದು ಮಾತು ಹೇಳ್ತಾರಲ್ಲ, you can do everything and anything. ಎಲ್ಲ ಶಕ್ತಿ ನಮ್ಮೊಳಗೆ ಇದೆ. ಆ ಶಕ್ತಿಯನ್ನು ಹೊರಗೆ ಹಾಕಿದಾಗ ನಾವೆಲ್ಲರೂ ಸಮಾಜಕ್ಕೆ ಆಸ್ತಿ ಆಗುವಂಥ ಕೆಲಸ ಕಾರ್ಯದಲ್ಲಿ ಭಾಗಿಯಾಗಬೇಕಾಗಿದೆ. ಒಂದೇ ಒಂದು ತಮ್ಮಲ್ಲಿ ವಿನಂತಿ ಅಂತಂದರೆ, ಈ ದೇಶದ ಸೈನಿಕರ ರುಂಡುಗಳು ಉಳಿಬೇಕಾಗಿದ್ರೆ ನನ್ನ ಮನೆಯಲ್ಲಿ ನಮ್ಮದೇ ದೇಶದಲ್ಲಿ ನಿರ್ಮಾಣವಾದಂಥ ವಸ್ತುಗಳಿರಬೇಕು, ನನ್ನದೇ ದೇಶದಲ್ಲಿ ಉತ್ಪಾದನೆ ಆದಂಥ ನಿರ್ಮಾಣಗಳು ವಸ್ತುಗಳಿರಬೇಕು, ಸ್ವದೇಶಿ ವಸ್ತುಗಳಿರಬೇಕು. ನಾವು ಎಷ್ಟೆಷ್ಟು ಸ್ವದೇಶಿ ವಸ್ತುಗಳನ್ನು ಉಪಯೋಗ ಮಾಡ್ತೀವಿ ಅಷ್ಟಷ್ಟು ನನ್ನ ಸೈನಿಕರ ರುಂಡುಗಳು ಉಳಿಯುತ್ತೆ ಅಂತಕ್ಕಂಥ ಸಂಕಲ್ಪನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ.
ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದೇ ಒಂದು ಕರೆ ಕೊಟ್ಟ ಕಾರಣಕ್ಕಾಗಿ ಚೀನಾ ಇವತ್ತು ಹೆಂಗಾಗಿದೆ ಅಂತಂದ್ರೆ, ಭಾರತದಲ್ಲಿ ಇವತ್ತು 53%ಕ್ಕಿಂತ ಹೆಚ್ಚು ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸ್ತಕ್ಕಂಥ ಬಹುಶಃ ಸ್ವಾವಲಂಬಿ ದೇಶ, ಜಗತ್ತಿನಲ್ಲಿ ಸ್ವಾವಲಂಬಿ ದೇಶ ಯಾವುದಾದ್ರೂ ಇದ್ರೆ ಅದು ನನ್ನ ಪುಣ್ಯಭೂಮಿ ಭಾರತ. ಆ ಕಾರಣಕ್ಕಾಗಿಯೇ ವಿವೇಕಾನಂದರು ಹೇಳ್ತಾರೆ, ಆ ಕಾರಣಕ್ಕಾಗಿಯೇ ಒಂದು ಕಡೆ ವಿವೇಕಾನಂದರು ಹೇಳ್ತಾರೆ, ಜಗತ್ತಿನ 242 ರಾಷ್ಟ್ರಗಳನ್ನ ಒಂದು ತಕ್ಕಡಿಯಲ್ಲಿ ಇಟ್ಬಿಟ್ರೆ ಮತ್ತೊಂದು ತಕ್ಕಡಿಯಲ್ಲಿ ಭಾರತ ಇಟ್ಬಿಟ್ರೆ ಭಾರತದ ತಾಕತ್ತು ಹೆಚ್ಚಾಗುತ್ತೆ ಅಂತೇಳಿ ವಿವೇಕಾನಂದರು ಹೇಳ್ತಾರಲ್ಲ. ಇವತ್ತು ಅಂತ ವಿವೇಕಾನಂದರಿಗೆ ಜನ್ಮ ಕೊಟ್ಟಂತ ಭೂಮಿ ಭಾರತ. ಅದೇ ವಿವೇಕಾನಂದರು ಚಿಕಾಗೋ ಸಮ್ಮೇಳನದಲ್ಲಿ ಒಳಗಡೆ ಹೋಗ್ತಿರ್ಬೇಕಾದ್ರೆ ವಿದೇಶಿ ಪ್ರಜೆ ಕೇಳ್ತಾನಂತೆ, ಸ್ವಾಮೀಜಿ ನಿಮ್ಮ ದೇಶದಲ್ಲಿ ಮಹಿಳೆಯರನ್ನು ಅತ್ಯಂತ ಕೆಟ್ಟದಾಗಿ ನಡೆಸ್ಕೋತಾರೆ, ಹಾಗಾಗಿ ನಿಮ್ಮನ್ನು ಒಳಗೆ ಬಿಡೋದಿಲ್ಲ ಅಂತಂದಾಗ ಸ್ವಾಮಿ ವಿವೇಕಾನಂದರು ಕೊಟ್ಟಂತ ಉತ್ತರ ಇತ್ತಲ್ಲ, ಅದನ್ನ ನಮ್ಮ ಎದೆ ಮೇಲೆ ಕೆತ್ಕೋಬೇಕಾಗಿದೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಜಗತ್ತಿನ ಇತಿಹಾಸದ ಪುಟದಲ್ಲಿ ಒಬ್ಬಳೇ ಒಬ್ಬಳು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ತೋರಿಸ್ಕೊಟ್ಬಿಟ್ರೆ ನಿನ್ನ ಮುಂದೆ ನತಮಸ್ತಕನಾಗಿ ನಿಂತೇನಪ್ಪ ಅಂತ ಝಾನ್ಸಿ ರಾಣಿ ಲಕ್ಷ್ಮಿಯನ್ನು ಹುಟ್ಟಿಸುವಂತ ತಾಕತ್ತು ಜಗತ್ತಿನಲ್ಲಿ ಯಾವುದಾದ್ರೂ ದೇಶಕ್ಕಿದ್ರೆ ಅದು ನನ್ನ ಪುಣ್ಯಭೂಮಿ ಭಾರತಕ್ಕಿದೆ ಅಂತೇಳಿ ವಿವೇಕಾನಂದರು ಅಮೆರಿಕಾದಲ್ಲಿ ಹೇಳ್ತಾರೆ. ಅದೇ ವಿವೇಕಾನಂದರು ಒಬ್ಬ ವಿದೇಶಿ ಪ್ರಜೆ ಕುಚೇಷ್ಟೆ ಮಾಡ್ತಾನೆ. ಎಂಥ ತಾಕತ್ತಿನ ಮಾತನ್ನು ವಿವೇಕಾನಂದರು ಹೇಳ್ತಾರಂತಂದ್ರೆ, ವಿದೇಶಿ ಪ್ರಜೆ ಕೇಳ್ತಾನೆ, ಸ್ವಾಮೀಜಿ ನಿಮ್ಮ ತಲೆ ಮೇಲೆ ಪೇಟ ಇದೆ, ಕಾಲಲ್ಲಿ ಬೂಟ್ ಸರಿ ಕಾಣೋದಿಲ್ಲ ಅಂತಂದಾಗ ವಿವೇಕಾನಂದರು ಕೊಟ್ಟಂತ ಉತ್ತರ ಇತ್ತಲ್ಲ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಜಗತ್ತಿಗೆ ಮುಕುಟಪ್ರಾಯವಾಗಿ ನಿಲ್ಬಲ್ಲಂತ ರಾಷ್ಟ್ರದಿಂದ ನಾನು ಬಂದಿದ್ದೀನಿ, ಜಗತ್ತಿಗೆ ವಸುದೈವ ಕುಟುಂಬದ ಕಲ್ಪನೆ ಕೊಟ್ಟಂತ ರಾಷ್ಟ್ರದಿಂದ ನಾನು ಬಂದಿದ್ದೀನಿ, ಜಗತ್ತಿಗೆ ಸರ್ವೇ ಜನ ಸುಖಿನೋಭವ ಅಂತ ಹೇಳಿದಂತ ರಾಷ್ಟ್ರದಿಂದ ನಾನು ಬಂದಿದ್ದೀನಿ, ಜಗತ್ತಿಗೆ ನನ್ನತನ ಕೊಟ್ಟಂತ ರಾಷ್ಟ್ರದಿಂದ ನಾನು ಬಂದಿದ್ದೀನಿ. ಹಾಗಾಗಿ ನನ್ನ ದೇಶದ ಪ್ರತೀಕವಾದಂತಹ ಪೇಟ ತೊಟ್ಟಿದ್ದೀನಿ, ನನ್ನ ದೇಶದ ಸಂಸ್ಕೃತಿಯ ಪ್ರತೀಕವಾದಂಥ ಅಂಗಿ ತೊಟ್ಟಿದ್ದೀನಿ, ದೋತ್ರ ತೊಟ್ಟಿದ್ದೀನಿ. ಕೆಂಪು ಮುಖದ ಬ್ರಿಟಿಷರು ನನ್ನ ದೇಶದ ಕ್ರಾಂತಿಕಾರಿಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ಗುಂಡಿಕ್ಕಿ ಕೊಲ್ತಿದ್ದಾರಲ್ಲ, ಆ ಕೆಂಪು ಮುಖದ ಬ್ರಿಟಿಷರು ಉತ್ಪಾದನೆ ಮಾಡಿದಂಥ ಬೂಟ್ಗಳನ್ನು ಎಲ್ಲಿ ಹಾಕೋಬೇಕಲ್ಲ, ನನ್ನ ಕಾಲಲ್ಲಿ ಹಾಕೊಂಡಿದ್ದೀನಿ. ನನ್ನ ಪ್ರಕಾರ ಬ್ರಿಟಿಷರ ಕಿಮ್ಮತ್ತು ನನ್ನ ಬೂಟಿನ ಸಮ ಅಂತ ಹೇಳ್ತಾರಲ್ಲ ವಿವೇಕಾನಂದರು. ಮಿತ್ರ, ಇವತ್ತು ಈ ಭಾರತವನ್ನು ಒಳಗಡೆ ಹಾಕೋಬೇಕಾಗಿದೆ. ಈ ಭಾರತವನ್ನು ಒಳಗಡೆ ಹಾಕೊಂಡು ನಾವು ಕೂಡ ಅಪರೂಪದ ರತ್ನಗಳಾಗಿ ಹೊರಹೊಮ್ಮಬೇಕಾಗಿದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ತಿರ್ಬೇಕಾದ್ರೆ ಪುಕ್ಸಟ್ಟೆಯಾಗಿ ಸ್ವಾತಂತ್ರ್ಯ ಸಿಕ್ಕಿಲ್ಲ. 21,50,000 ಜನ ಕ್ರಾಂತಿಕಾರಿಗಳನ್ನು ಕಳ್ಕೊಂಡಿದ್ದೀವಿ. ಬಹುಶಃ ಆ ಇತಿಹಾಸದ ಪುಟಗಳನ್ನ ಓದಲೇ ಇಲ್ಲ ಸ್ವಾತಂತ್ರ್ಯದ ನಂತರ. 7 ವರ್ಷದ ಫತೇಹ್ ಸಿಂಗ್, 9 ವರ್ಷದ ಜೋರಾವರ್ ಸಿಂಗ್, 12 ವರ್ಷದ ಬಾಜಿ ರಾವತ್, 12 ವರ್ಷದ ಸುಕುಮಾರ್, 12 ವರ್ಷದ ಹರೀಶ್ ಕುಮಾರ್, 12 ವರ್ಷದ ಧನ್ಸುಖ್ ಶಾ, 12 ವರ್ಷದ ಲಾಲ್ದಾಸ್ ಶಾ, 13 ವರ್ಷದ ಹುಬ್ಬಳ್ಳಿ ನಾರಾಯಣ ಮಾಧವರಣಿ, 16 ವರ್ಷದ ಕರ್ತಾರ್ ಸಿಂಗ್ ಸರಾಬ್, 18 ವರ್ಷದ ಖುದಿರಾಮ್ ಬೋಸ್, 19 ವರ್ಷದ ಸುರಪುರದ ರಾಜ ವೆಂಕಟಪ್ಪ ನಾಯಕ್, 19 ವರ್ಷದ ಅನಂತ ಕಣೇರಿ ಅಂತ ಅಪರೂಪದ ರತ್ನಗಳು ಈ ನಾಡಿಗಾಗಿ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡೇ ಹುತಾತ್ಮರಾಗಿದ್ದು.
ಇವತ್ತು ನಾವೇನಾದರೂ ರಾತ್ರಿ ಒಂದು 10 ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಅಂತ 7 ವರ್ಷದ ಪುಟ್ಟ ಬಾಲಕರು, 9 ವರ್ಷದ ಪುಟ್ಟ ಬಾಲಕರು, 12 ವರ್ಷದ ಪುಟ್ಟ ಬಾಲಕರು ಯಾತಕ್ಕಾಗಿ ಬಲಿಯಾಗಿದ್ದು ಅಂತೇಳಿ ಒಂದು 10 ನಿಮಿಷ ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಟ್ರೆ ಮಿತ್ರೆ, ನಾವೆಲ್ಲರೂ ಅಪರೂಪದ ಸಾಧಕರಾಗ್ತೀವಿ. ಆ ನಿಟ್ಟಿನತ್ತ ನಾವೆಲ್ಲರೂ ಸೇರಿ ಪ್ರಯತ್ನವನ್ನು ಮಾಡೋಣ. ಉಮರಾಣಿಯವರು ಹೇಳಿದಾಗೆ 3 ತಾಸಿನ ಹೀರೋ ಹೀರೋಯಿನ್ಗಳಿಗೆ ಬೆನ್ನು ಹತ್ತುವ ಬದಲಾಗಿ ನನಗೆ ಜನ್ಮ ಕೊಟ್ಟಂಥ ಅಪ್ಪ, ನನಗೆ ಜನ್ಮ ಕೊಟ್ಟಂಥ ಅಮ್ಮ, ನನ್ನ ಹೀರೋ ನನ್ನ ಹೀರೋಯಿನ್ ಅಂತ ನಡ್ಕೊಂಡು ನಾವೆಲ್ಲರೂ ನಮ್ಮ ಜೀವನವನ್ನು ಸಾರ್ಥಕಗೊಳಿಸ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ. ಇನ್ನೊಂದು ಮಾತು ಹೇಳಿದ್ರು ಅವರು, ಬೆಳಿಗ್ಗೆ ಎದ್ದ ತಕ್ಷಣ ತಂದೆ ತಾಯಿ ಕಾಲು ನಮಸ್ಕಾರ ಮಾಡೋರ ಸಂಖ್ಯೆ ಎಷ್ಟು ಅಂತೇಳಿ. ನಾನು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಕೇಳಿದಾಗ ಮಿತ್ರ, ನೀವು ಬಿಲೀವ್ ಮಾಡ್ತಿರಲು ಗೊತ್ತಿಲ್ಲ, ನಾ ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಕೇಳಿದಾಗ 2300ಕ್ಕೆ 2300 ಜನ ತರುಣಿಯರು ಕೈ ಎತ್ತಾರೆ. ದಿನನಿತ್ಯ ನಮ್ಮ ತಂದೆ ತಾಯಿಗಳಿಗೆ ಕಾಲು ನಮಸ್ಕಾರ ಮಾಡ್ತೀವಿ, ಶಾಲೆಯ ಒಳಗಡೆ ಬರ್ತಿರ್ಬೇಕಾದ್ರೆ ನಮ್ಮ ಮೈದಾನಕ್ಕೆ ನಮಸ್ಕಾರ ಮಾಡಿ ಶಾಲೆ ಒಳಗಡೆ ಬರ್ತೀವಿ ಅಂತೇಳಿ 2300 ತರುಣಿಯರು ಏಕಕಾಲಕ್ಕೆ ಕೇಳ್ತಾರಲ್ಲ, ಆ ಕೆಲಸ ನಿಮ್ಮಿಂದ ನಾಳೆಯಿಂದ ಆರಂಭ ಆಗಬೇಕಾಗಿದೆ. ಈ ಮೈದಾನ ನಮಗೊಂದು ಬದುಕು ಕೊಟ್ಟಿದೆ. ಈ ಕೋಚಿಂಗ್ ಸೆಂಟರ್ ನಮಗೊಂದು ಬದುಕು ಕೊಡ್ತಾ ಇದೆ. ದಿನನಿತ್ಯ ಕೆಲಸ ಆಗ್ಬೋದಾ? ನಾಳೆಯಿಂದ ನಾವು ಒಳಗಡೆ ಬರ್ತಿರ್ಬೇಕಾದ್ರೆ ನಮಸ್ಕಾರ ಮಾಡಿ ಆ ಕೆಲಸ ಆಗಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ಮತ್ತು ಶ್ರದ್ಧಾಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ, ಮತ್ತೊಮ್ಮೆ ಅವಕಾಶ ಸಿಕ್ಕಾಗ, ಸಮಯ ಬಹಳ ಆಗಿದೆ, ಮತ್ತೊಮ್ಮೆ ಅವಕಾಶ ಸಿಕ್ಕಾಗ ಮಿತ್ರ ಬರೋಣ ತಮ್ಮೊಂದಿಗೆ. ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ಭಾರತ್ ಮಾತಾ ಕಿ, ಜೈ ಹಿಂದ್, ಜೈ ಹಿಂದ್, ಜೈ ಜವಾನ್, ಜೈ ಜವಾನ್. ತಮ್ಮೆಲ್ಲರನ್ನ ನೋಡುವಂಥ ಸೌಭಾಗ್ಯವನ್ನು ಒದಗಿಸಿಕೊಟ್ಟಂತ GS coaching.